ನೀತಾ ಅಂಬಾನಿಯವರ ಈ ಮಿನಿ ಬ್ಯಾಗ್ ಬೆಲೆ ಎಷ್ಟು ಗೊತ್ತಾ? ಉದ್ಯಮಿ ಮುಖೇಶ್ ಅಂಬಾನಿ ಪತ್ನಿ ನೀತಾ ಅಂಬಾನಿ ತಮ್ಮ ವಿಶಿಷ್ಟ ದುಬಾರಿ ಸ್ಟೈಲ್ ಸ್ಟೇಟ್ಮೆಂಟ್ ಮೂಲಕವೇ ಯಾವಾಗಲೂ ಸುದ್ದಿಯಲ್ಲಿರುತ್ತಾರೆ. ಅವರು ತೊಡುವ ಆಭರಣಗಳಿಂದ ಹಿಡಿದು ಬಟ್ಟೆಗಳವರೆಗೆ ಅವರ ಸ್ಟೈಲ್ ಸ್ಟೇಟ್ಮೆಂಟ್ ಫ್ಯಾಷನ್ ಪ್ರಿಯರನ್ನು ಬೆರಗುಗೊಳಿಸುವುದರಲ್ಲಿ ಎರಡು ಮಾತಿಲ್ಲ. ಇದೀಗ ಅವರು ತಮ್ಮ ದುಬಾರಿ ಬ್ಯಾಗ್ ಮೂಲಕ ಮತ್ತೊಮ್ಮೆ ಸುದ್ದಿಯಲ್ಲಿದ್ದಾರೆ. ಹೌದು, ಮನೀಷಾ ಮಲ್ಹೋತ್ರಾ ದೀಪಾವಳಿ ಪಾರ್ಟಿಗೆ ಅವರು ವಜ್ರದ ಹರಳುಗಳ ಹೊದಿಕೆಯಲ್ಲಿರುವ ಮಿನಿ ಬ್ಯಾಗ್ ಹಿಡಿದು ಬಂದಿದ್ದರು. ಈ ಬ್ಯಾಗ್ ಇದೀಗ ಎಲ್ಲರ ಕಣ್ಣು ಕುಕ್ಕಿದ್ದು, ಇದರ ಬೆಲೆ ಎಷ್ಟಿರಬಹುದು ಎಂದು ಮಾತನಾಡಿಕೊಳ್ಳುತ್ತಿದ್ದಾರೆ. ಅಷ್ಟಕ್ಕೂ ಈ ದುಬಾರಿ ಬ್ಯಾಗ್ ಸ್ಪೆಷಾಲಿಟಿ ಏನು, ಬೆಲೆ ಎಷ್ಟು, ಈ ಕುರಿತು ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಒಂದು ಪಾರ್ಟಿಯಲ್ಲಿ ನೀತಾ ಅಂಬಾನಿ ಬೆಳ್ಳಿ ಬಣ್ಣದ ಸಿಲ್ವನ್ ಚೌರನ್ ಸೀರೆ ಧರಿಸಿದ್ದರು. ಈ ಸ್ನ್ಯಾಕ್ ಬೌಚ್ ಬ್ಯಾಗ್ ಅತ್ಯಂತ ಬೆಲೆ ಬಾಳುವ ಹರ್ಮಿಸ್ ಬಿರ್ಕಿನ್ ಬ್ರ್ಯಾಂಡ್ನ ಸ್ಪೆಷಲ್ ಎಡಿಷನ್ ಮಿನಿಯೇಚರ್ ಬ್ಯಾಗ್ ಆಗಿದೆ. ಕೇವಲ ಮೂರು ಸ್ನ್ಯಾಕ್ ಬಿಚ್ ಬರ್ಕಿನ್ ಬ್ಯಾಗ್ಗಳನ್ನು ತಯಾರಿಸಲಾಗಿದ್ದು, ಈ ಪ್ರತಿ ಬ್ಯಾಗ್ನ ಬೆಲೆ ಎರಡು ಮಿಲಿಯನ್ ಡಾಲರ್, ಅಂದರೆ ಸುಮಾರು ಹದಿನೇಳು ಕೋಟಿ ರು ಮೌಲ್ಯದ ಹರ್ಮಿಸ್ ಸ್ಯಾಕ್ ಬೌಚ್ ಬರ್ಕಿನ್ ಬ್ಯಾಗ್ ಹಿಡಿದು ಎಲ್ಲರ ಗಮನ ಸೆಳೆದಿದ್ದರು. ಈ ಬ್ಯಾಗ್ ವಿಶೇಷತೆಗಳು: ಈ ದುಬಾರಿ ಬ್ಯಾಗ್ ಅನ್ನು ಹದಿನೇಳು ಕ್ಯಾರೆಟ್ ವೈಟ್ ಗೋಲ್ಡ್ನಿಂದ ತಯಾರಿಸಲಾಗಿದ್ದು, ಇದರಲ್ಲಿ ಮೂರು ಸಾವಿರದ ಇಪ್ಪತ್ತೈದು ವಜ್ರಗಳಿವೆ. ಈ ಬ್ಯಾಗ್ನ ಫ್ಲಾಪ್ ಮೊಸಳೆಯ ಚರ್ಮದಂತೆ ವಿನ್ಯಾಸಗೊಳಿಸಲಾಗಿದೆ. ಜೊತೆಗೆ ಈ ಬ್ಯಾಗ್ ಫ್ಲಾಪ್ ಹ್ಯಾಂಡಲ್ಗಳು, ಲಾಕ್ ಮತ್ತು ಕ್ಲೋಕ್ಚಾಟ್ ಒಳಗೊಂಡಿವೆ. ಈ ವಿಶೇಷ ಬ್ಯಾಗ್ ಅನ್ನು ಹರ್ಮಿಸ್ನ ಸೃಜನಶೀಲ ನಿರ್ದೇಶಕ ಪಿಯರ್ ಹಾರ್ಡಿ ವಿನ್ಯಾಸಗೊಳಿಸಿದ್ದಾರೆ. ವಿಶ್ವದಲ್ಲಿ ಕೇವಲ ಮೂರೇ ಮೂರು ಈ ಬ್ಯಾಗ್ ಇದ್ದು, ಅದರಲ್ಲಿ ಒಂದು ನೀತಾ ಅಂಬಾನಿಯ ಬಳಿ ಇದೆ.
Saval TV ಸದಾ ನಿಮ್ಮೊಂದಿಗೆ.